ವೃದ್ಧೆಯ ನಿಗೂಢ ಕೊಲೆ. ಲಲಿತಮ್ಮ ಎಂಬ ವೃದ್ದೆಯ ಮರ್ಡರ್. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೈವಾರದಲ್ಲಿ ಘಟನೆ. ಘಟನಾ ಸ್ಥಳಕ್ಕೆ ಎಸ್ಪಿ, ಎಎಸ್ಪಿ ಭೇಟಿ, ಪರಿಶೀಲನೆ. ಮನೆಯಲ್ಲಿದ್ದ ವೃದ್ದೆಯ ನಿಗೂಢವಾಗಿ ಕೊಲೆಯಾದ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೈವಾರ ಗ್ರಾಮದಲ್ಲಿ ಇಂದು ಮಧ್ಯಾಹ್ನ ನಡೆದಿದೆ. ಕೊಲೆಯಾದ ವೃದ್ಧೆ 67 ವರ್ಷದ ಲಲಿತಮ್ಮ ಎಂದು ಗುರುತಿಸಲಾಗಿದೆ. ತಾಲೂಕಿನ ಕೈವಾರದ ಸರ್ಕಾರಿ ಶಾಲೆಯ ಸಮೀಪದ ಮನೆಯಲ್ಲಿ ನಿವೃತ್ತ ಸೆಕ್ರೆಟರಿ ಲೇಟ್ ಗೋವಿಂದಪ್ಪನವರ ಪತ್ನಿ ಲಲಿತಮ್ಮ ವಾಸವಾಗಿದ್ದು, ಇಂದು ಬೆಳಗ್ಗೆ ಸುಮಾರು 12ರಿಂದ 1 ಗಂಟೆ ಮಧ್ಯದಲ್ಲಿ ಅಪರಿಚಿತ ವ್ಯಕ್ತಿಗಳು ಕೊಲೆ ಮಾಡಿದ್ದಾರೆ ಎಂದು ಶಂಕಿಸಲಾಗಿದೆ. ಲಲಿತಮ್ಮರವರ ಸೊಸೆ ಸ್ಥಳೀಯ ಶಾಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಮಧ್ಯಾಹ್ನ 1 ಗಂಟೆಯಲ್ಲಿ ಮನೆಗೆ ಹೋದಾಗ ಕೊಲೆ ನಡೆದಿರುವ ದೃಶ್ಯಗಳು ಕಂಡುಬಂದಿದೆ. ಕೂಡಲೇ ಮಾಹಿತಿ ಪೊಲೀಸರಿಗೆ ಮುಟ್ಟಿಸಿದಾಗ ಘಟನಾ ಸ್ಥಳಕ್ಕೆ ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೌಕ್ಸೆ, ಅಡಿಷನಲ್ ಎಸ್ಪಿ ಖಾಸಿಂ ರಾಜಾ, DYSP Muralidhar, circle inspector Shivakumar, Viji Kumara ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಲಲಿತಮ್ಮರವರ ಪುತ್ರ ಶಿಡ್ಲಘಟ್ಟ ನಗರದ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಕೊಲೆ ಯಾವ ಕಾರಣಕ್ಕೆ ಆಗಿರಬಹುದು ಎಂದು ಪೊಲೀಸರ ತನಿಖೆಯಿಂದಲೇ ಗೊತ್ತಾಗಲಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೈವಾರ ಗ್ರಾಮ ವ್ಯಾಪ್ತಿಯ ಒಂದು ಮನೆಯಲ್ಲಿ ಈಗ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಆಫ್ಟರ್ನೂನ್ ಟೈಮಲ್ಲಿ ಅರೌಂಡ್ 2:30. ಡಿಸೀಸ್ಡ್ದು ಏಜ್ ಅರೌಂಡ್ 65 ಇಯರ್ಸ್ ಇದೆ. ಅವ್ರದ್ದು ಹೆಸರು ಲಲಿತಮ್ಮ, ವಿಡೋ ಇದ್ದಾರೆ. ಅವ್ರದ್ದು ಮಗ ಮತ್ತು ಮಗದು ವೈಫ್ ಜೊತೆ ವಾಸ ಇದೆ ಇಲ್ಲಿ ಕೈವಾರ ಅಲ್ಲಿ ಅವ್ರದ್ದು. ಮತ್ತು husband wife both are working only. ಇವರು ನಮ್ಮ ಅಮ್ಮ ಮನೆಯಲ್ಲಿ ಇದ್ದಾರೆ. ಆ ಟೈಮ್ಗೆ ಈ ಥರ ಇನ್ಸಿಡೆಂಟ್ ಆಗಿದೆ, ಈ ಥರ ರಿಪೋರ್ಟ್ ಆಗಿದೆ. ಸೊ ನಾವು ಈಗ ಎಲ್ಲ ನಮ್ಮ ಫೊರೆನ್ಸಿಕ್ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಮತ್ತು ಟ್ರೈ ಮಾಡ್ತಾ ಇದ್ದೀವಿ ಇದನ್ನು ಯಾರು ಈ ಥರ ಮಾಡಿದಾರ, ಹೇಗೆ ಆಗಿದೆ, ಎಲ್ಲ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. 100% ನಾವು ಅವ್ರಿಗೆ ಕ್ಯಾಚ್ ಮಾಡ್ತೀವಿ.
ಸರ್, ಯಾರನ್ನ ಮೇಲೆ?
ಅದೇ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ಎವಿಡೆನ್ಸಸ್ ಸೈಂಟಿಫಿಕ್ ಪ್ರಕಾರ, ಫೊರೆನ್ಸಿಕ್ ಪ್ರಕಾರ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದೆ ಈಗ ಇನ್ವೆಸ್ಟಿಗೇಷನ್. ನೋಡೋಣ, ಬೇಗ ಸಾಲ್ವ್ ಆಗುತ್ತೆ.
ಸರ್, ಸರಗಳತನದ ವಿಚಾರ.
ಪ್ರೈಮಾ ಫೇಸಿ ಈ ಥರದ್ದು ಏನು ಕಂಪ್ಲೇಂಟಲ್ಲಿ ಕೂಡ ಈ ಥರ ಕೊಟ್ಟಿಲ್ಲ. ಮತ್ತು ಈ ಥರ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಈ ಥರದ್ದು ಇನ್ಸಿಡೆಂಟ್ ಇಲ್ಲ. ಬಟ್ ನಾವು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಬೈ ಚಾನ್ಸ್ ಏನಾದರೂ ಈ ಥರದ್ದು ಇದೆ, ಸೊ ಆ ಆ್ಯಂಗಲ್ ಕೂಡ ನಾವು ಚೆಕ್ ಮಾಡ್ತೀವಿ.
ಸರ್, ತಾಲೂಕಲ್ಲಿ
ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮತ್ತು ಈಗ ಚೈನ್ ಸ್ನ್ಯಾಚಿಂಗ್ ವಗೇರ ಇನ್ಕ್ರೀಸ್ ಆಗಿದೆ. ಬಟ್ ಇವತ್ತು ಬೆಳಿಗ್ಗೆ ನಮಗೆ ಎರಡು ಕೇಸಸಲ್ಲಿ ಚೈನ್ ಸ್ನ್ಯಾಚರ್ ಸಿಕ್ಕಿದೆ. ಸೊ ಆ ಕೇಸ್ ಕೂಡ ನಾವು, ಆ ಕೇಸ್ದು ಕೂಡ ಮೊದಲೇ ಟೈಮಿಂದ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಸೊ ಆ ಕೇಸಲ್ಲಿ ನಮಗೆ ಸಿಕ್ಕಿದೆ. ಸೊ ಈ ಕೇಸ್ ಪ್ರೈಮಾ ಫೇಸಿ ಇದು ಚೈನ್ ಸ್ನ್ಯಾಚಿಂಗ್ ಥರ ಕನೆಕ್ಟೆಡ್ ಇಲ್ಲ. ಬಟ್ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಬೇರೆ ಎಲ್ಲ ಆ್ಯಂಗಲ್ಸ್ ನಾವು ಚೆಕ್ ಮಾಡ್ತಾ ಇದ್ದೀವಿ. ನಮಗೆ ಏನು ಸಿಗುತ್ತೆ, ಆ ಥರ ನಾವು ನಮ್ಮ ಇನ್ವೆಸ್ಟಿಗೇಷನ್ಗೆ ಫಾರ್ವರ್ಡ್ ಮಾಡ್ತೀವಿ.
ತಾಲೂಕಲ್ಲಿ.
CVP ಬಗ್ಗೆ ಎಲ್ಲ, ಫಾರ್ ಎಕ್ಸಾಂಪಲ್ MOBs ಇದೆ, ರೌಡಿ ಇದೆ, ಅದು ಅವ್ರಿಗೆ ಎಲ್ಲ ರೆಗ್ಯುಲರ್ಲಿ ಆಗಿ ಚೆಕ್ ಮಾಡ್ತಾ ಇದ್ದೀವಿ. ಬೀಟ್ ಮೀಟಿಂಗ್ಸ್ ರೆಗ್ಯುಲರ್ಲಿ ಮಾಡ್ತಾ ಇದ್ದೀವಿ. ಈ ಥರ ಏನಾದರೂ ಸಸ್ಪಿಷಿಯಸ್ ಪರ್ಸನ್ ಇದೆ, ಅವ್ರಿಗೆ MCCTNS app ಇದೆ ನಮ್ಮದು, ಅಲ್ಲಿ ಫಿಂಗರ್ ಪ್ರಿಂಟ್ ಸ್ಕ್ಯಾನಿಂಗ್ ವಗೇರ ಕೂಡ ನಡ್ತಾ ಇದೆ. ಮತ್ತು ನಾವು ನೈಟ್ ರೌಂಡ್ಸ್ ಕೂಡ ಹೆಚ್ಚಾಗಿ ಥರ ಇನ್ಕ್ರೀಸ್ ಮಾಡಿದ್ದೀವಿ ನಾವು. ಸೊ ಎಲ್ಲ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಕಂಟ್ರೋಲ್ ಮಾಡೋಕ್ಕೆ.